ಸ್ನೇಹಿತರೆ ನಮಸ್ಕಾರ. ನಾವು ತುಮಕೂರವರು ನೆನ್ನೆ ಎಲ್ಲ ಭಾಳ ಖುಷಿ ಪಟ್ಟಿದ್ವಿ. ಏನಂದರೆ ತುಮಕೂರಿಗೆ ಮೆಟ್ರೋ ವಿಸ್ತರಣೆ ಆಗುತ್ತೆ ಅಂತ. ಬೆಂಗಳೂರಿನ ಮಾದಾವರದಿಂದ ಇಲ್ಲಿ ಶಿರಾಗೇಟ್ವರೆಗೂ 24ರಿಂದ 26 ಸ್ಟೇಷನ್ಗಳು, ಕ್ಯಾತ್ಸಂದ್ರ, SSIT ಈ ಮೂಲಕ ಶಿರಾಗೇಟ್ವರೆಗೂ ಮೆಟ್ರೋ ವಿಸ್ತರಣೆ ಆಗುತ್ತೆ. ಈ ತುಮಕೂರಿಂದ ಬೆಂಗಳೂರಿಗೆ ಓಡಾಡ್ತಿರೋರು ಭಾಳ ಜನ ಇದ್ದಾರೆ. ಈಗಾಗಲೇ ಸಾಕಷ್ಟು ರೈಲ್ಗಳು ಕೂಡ ಇದೆ. ಇದ್ರ ಜೊತೆ ಮೆಟ್ರೋ ಬರುತ್ತೆ ಅಂತ ನಿನ್ನೆ ಒಂದು ನಾನು ಫೇಸ್ಬುಕ್ಕಲ್ಲಿ ಆ ನ್ಯೂಸ್ ಎಲ್ಲ ನೋಡ್ತಾ ಇದ್ದವನು ಒಂದು ಪೋಸ್ಟನ್ನು ಕೂಡ ಹಾಕಿದ್ದೆ. ಅದಕ್ಕೆ ಮಿಶ್ರ ಪ್ರತಿಕ್ರಿಯೆ ಬಂದಿತ್ತು. ಸಾಕಷ್ಟು ಜನ ಇದು ಕಾರ್ಯಸಾಧು ಹಾಗೇ ಆಗುತ್ತೆ ಅಂತ ಹಾಕಿದರು, ಕೆಲವರು ಬರೋದಿಲ್ಲ ಅಂತ ಹಾಕಿದರು. ಇವತ್ತಿನ ಒಂದು ಬೆಳವಣಿಗೆಯಲ್ಲಿ ಒಂದು ಮೊದಲ ಆಕ್ಷೇಪ ಇದಕ್ಕೆ ವ್ಯಕ್ತವಾಗಿದೆ. ಅದು ಬೆಂಗಳೂರು ದಕ್ಷಿಣದ ಸಂಸದರಾದ tejaswisurya ಅವರು ವ್ಯಕ್ತಪಡಿಸಿದ್ದಾರೆ. ಟ್ವಿಟ್ಟರ್ನಲ್ಲಿ ಅವರೊಂದು ಪೋಸ್ಟ್ ಮಾಡಿದ್ದಾರೆ. Karnataka government's idea to extend metro to Tumakuru is a stupid idea ಅಂತ ಹಾಕಿದ್ದಾರೆ. ಅಂದರೆ ಇದು ಮೂರ್ಖತನದ್ದು ಅಂತ. They should instead focus on early completion of pending lines and further densification of network inside Bengaluru. Metro is to solve intracity connectivity. ಬೆಂಗಳೂರಲ್ಲಿ ಈಗಾಗಲೇ ಇರೋ ಬೇರೆ ಕೆಲಸಗಳನ್ನು ಮಾಡಬೇಕು, ಅದ್ರ ಕನೆಕ್ಷನ್ಸನ್ನು ಇಂಪ್ರೂವ್ ಮಾಡ್ಕೋಬೇಕು. ಮತ್ತು ಮೆಟ್ರೋ ಇರೋದು ಇಂಟ್ರಾಸಿಟಿ, ಸಿಟಿಯ ಒಳಗಡೆ ಕನೆಕ್ಟ್ ಮಾಡೋದಕ್ಕೆ ಅನ್ನೋ ಅರ್ಥದಲ್ಲಿ. ಮತ್ತು Tumakuru should be connected with RRTS or even suburban rail ಅಂತ. RRTS ಮತ್ತು ಸಬರ್ಬನ್ ರೈಲ್ಗಳನ್ನ ಬಿಡುವ ಮೂಲಕ ಈ ಸಮಸ್ಯೆಯನ್ನು ಬಗೆಹರಿಸ್ಕೋಬೋದು. ಮೆಟ್ರೋ ರೈಲ್ ಬೇಡ, ಇದು ಒಂದು ಮೂರ್ಖತನದ ಐಡಿಯಾ ಅಂತ ಹೇಳಿದ್ದಾರೆ. ಸರ್ಕಾರಕ್ಕೆ BMRCL ಒಂದು ಖಾಸಗಿ ಸಂಸ್ಥೆಯ ಒಂದು ರಿಪೋರ್ಟ್ ಕೊಟ್ಟಿರ್ತಾರೆ, ಕಾರ್ಯಸಾಧು ಅಂದರೆ ಎಸ್ಟಿಮೇಷನ್ ಏನೇನು ಆಗ್ಬೋದು, ಒಂದು ಆ ಪ್ರೋಸ್ ಆ್ಯಂಡ್ ಕಾನ್ಸ್ ಎಲ್ಲ ಇಟ್ಕೊಂಡು ಒಂದು ರಿಪೋರ್ಟ್ ಕೊಟ್ಟಿರ್ತಾರೆ. ಸೊ ಅದು ಈಗ ಸರ್ಕಾರಕ್ಕೆ ಸಲ್ಲಿಕೆ ಆಗುವ ಸಮಯದಲ್ಲಿ ಈ ವಿಷಯ ಗೊತ್ತಾಗಿದ ತಕ್ಷಣ ಬೆಂಗಳೂರು ದಕ್ಷಿಣದ ಸಂಸದರಾದ tejaswisurya ಅವರು ಈ ಥರ ಟ್ವೀಟ್ ಮಾಡಿ ಹೇಳಿದ್ದಾರೆ. ಇದಕ್ಕೂ ಕೂಡ ನಾನು ನೋಡಿದೆ, ಇದಕ್ಕೂ ಕೂಡ ಮಿಶ್ರ ಪ್ರತಿಕ್ರಿಯೆಗಳು ಅಂದರೆ ಕಾಮೆಂಟ್ಸ್ ಮಾಡಿದ್ದಾರೆ. ಆಗುತ್ತೆ ಆಗಲ್ಲ ಎರಡೂ ಕೂಡ ಹೇಳ್ತಾ ಇದ್ದಾರೆ ಜನಗಳು. ಒಟ್ಟಿನಲ್ಲಿ ಗ್ರೇಟರ್ ಬೆಂಗಳೂರು ಅಂತ ಏನು ಈಗ ಕಾನ್ಸೆಪ್ಟ್ ನಡೀತಿದೆ, ಬೆಂಗಳೂರಲ್ಲಿ ಮಾಡಬೇಕಂತ ಇರುವ ಸರ್ಕಾರ, ಸೊ ಅದರ ಒಂದು ಮುಂದುವರಿಕೆ ಭಾಗವಾಗಿ ಈಗ ತುಮಕೂರು ಆಲ್ರೆಡಿ ಬೆಂಗಳೂರಿಗೆ ಹತ್ರ ಇರೋದ್ರಿಂದ ಒಂದು ಸ್ಯಾಟಲೈಟ್ ಟೌನ್ ಥರ, ಮತ್ತು ಇಲ್ಲೆಲ್ಲ ಭಾಳಷ್ಟು ಇಂಪ್ರೂವ್ಮೆಂಟ್ಸ್ ಆಗಿದೆ. ಈಗ ಸ್ಟೇಡಿಯಂ ಶಿಲಾನ್ಯಾಸ ಆಗಿದೆ, ಏರ್ಪೋರ್ಟ್ ಬರುತ್ತೆ ಅಂತಿದ್ದಾರೆ, ಇಲ್ಲಿ ಫುಡ್ ಹಬ್ಬು ಎಲ್ಲ ಮಾಡಿದ್ದಾರೆ ಅಂತರಸ್ನಹಳ್ಳಿನಲ್ಲಿ. ಈ ಥರ ಭಾಳಷ್ಟು ಡೆವಲಪ್ಮೆಂಟು ತುಮಕೂರಿಗೆ ಆಗುವ ನಿರೀಕ್ಷೆಗಳಿದ್ದು ಮತ್ತು ಆಗ್ತಾ ಇದೆ. ಸೊ ಈಗ ಮೆಟ್ರೋ ಕೂಡ ಬರುತ್ತೆ, ಇದು ಏನು ಕಾರ್ಯ ಸಾಧನ ಅನ್ನೋ ಒಂದು ಪ್ರಶ್ನೆ ಇತ್ತು. ಇದಕ್ಕೊಂದು ಪ್ರತಿಕ್ರಿಯೆ, ಇದು ಒಂದು ಮೂರ್ಖತನದ ಐಡಿಯಾ ಅಂತ ಬಂದಿದೆ. ಇದು ಎರಡು ಬೇರೆ ಬೇರೆ ಪಕ್ಷದವರು. ಈಗಿರೋದು ಕಾಂಗ್ರೆಸ್ ಸರ್ಕಾರ, ಇದು ಮೂರ್ಖತನದ್ದು ಅಂತ ಹೇಳಿರೋದು BJP ಸರ್ಕಾರ. ಮುಂದಿನ ದಿನಗಳಲ್ಲಿ ಇದು ಆಗುತ್ತಾ? ಆದರೆ ತುಮಕೂರಿಗೆ ಅವ್ರಿಗಂತೂ ಖುಷಿ. ಯಾಕೆ ಅಂತ ಅಂದರೆ ಒಂದು ಸುಲಭವಾಗಿ ಹೇಳೋಕ್ಕಾಗಲ್ಲ. ತುಮಕೂರು ಮತ್ತು ಬೆಂಗಳೂರು ನಡುವೆ ಡೈಲಿ ಓಡಾಡ್ತಾರಲ್ಲ, ಒಂದು 13 ಸ್ಟಾಪ್ ಏನೋ ಬರುತ್ತೆ ಮಾಮೂಲಿ ರೈಲು ಅಲ್ಲಿ ಹೋಗ್ಬೇಕಾದ್ರೆ. ಮತ್ತು ಎಕ್ಸ್ಪ್ರೆಸ್ಗಳು ರೈಲ್ಗಳು ಕೂಡ ಇದೆ. ಅದರಲ್ಲಿ ಓಡಾಡೋರಿಗೆ ಆ ಕಷ್ಟ ಗೊತ್ತಿರುತ್ತೆ. ಈಗ ಡೆಮೋ ರೈಲ್ ಅಂತ ಎಲ್ಲ ಬಿಟ್ಟಿದ್ದಾರೆ ಬೆಳಗ್ಗೆ ಹೊತ್ತು ಮತ್ತು ಸಂಜೆ. ಅದರಿಂದ ಎಷ್ಟು ಅನುಕೂಲಗಳಾಗಿದೆ. ಅದೇ ರೀತಿ ಇನ್ನು ಇದು ಮೆಟ್ರೋ ಲೈನ್ ರೈಲ್ ಬಂದ್ಬಿಟ್ಟು, ಮೆಟ್ರೋ ಏನಿರುತ್ತೆ ಅದು ಬಂದ್ಬಿಟ್ಟು ಮಾಮೂಲಿ ಟ್ರ್ಯಾಕಲ್ಲಿ ಬರೋಲ್ಲ, ಅದಕ್ಕೆ ಸಪ್ರೇಟ್ ಟ್ರ್ಯಾಕ್ ಮಾಡ್ತಾರೆ. ಅಲ್ಲೇ ಬೇರೆ ಬೇರೆ ಇನ್ನು ಸ್ಟೇಷನ್ಸ್ಗಳನ್ನ ಇದು ಮಾಡ್ತಾರೆ. ಸೊ ಹಾಗಾಗಿ ಬೆಂಗಳೂರಲ್ಲಿ ಮೆಟ್ರೋ ಮಾಡ್ತಾರೆ ಅಂದಾಗಲೂ ಕೂಡ ಇದೇ ರೀತಿ ಇತ್ತು, ಮೆಟ್ರೋ ಎಲ್ಲಾಗುತ್ತೆ? ಶಂಕರ್ನಾಗ್ ಅವರು ಕಂಡಿದ್ದ ಕನಸು ಈಗೆಲ್ಲ ನಾವು ನೋಡಿದ್ದೀವಿ. ಮೆಟ್ರೋದಲ್ಲಿ ಪ್ರಯಾಣ ಕೂಡ ಈಗ ಆಲ್ರೆಡಿ ಮಾಡಿದ್ದೀವಿ. ಸೊ ಸಾಧ್ಯತೆ ಇರುತ್ತೆ, ಖಂಡಿತ ತುಮಕೂರಿಗೆ ಮೆಟ್ರೋ ಬರುತ್ತೆ ಅನ್ನೋ ಒಂದು ಆಶಾಭಾವನೆ ಇಟ್ಕೊಂಡಿರೋಣ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತೀನಿ. ನಿಮ್ಗೇನು ಅನಿಸುತ್ತೆ ಇದ್ರ ಬಗ್ಗೆ ದಯವಿಟ್ಟು ಕಮೆಂಟ್ ಮಾಡಿ. ನಮಸ್ಕಾರ.